ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಘಾಟ್ ಆಫ್ ಕರ್ನಾಟಕದಿಂದ ಸೊ ನಿನ್ನೆ ಒಂದು ಅಪ್ಡೇಟ್ ಬಂದಿರುವಂಥದ್ದು ಸುತ್ತೋಲೆ ಯಾವುದಕ್ಕೆ ಸಂಬಂಧಪಟ್ಟಿದ್ದು ನೋಡೋಣ. ಫಸ್ಟ್ ಡೇಟ್ ಅದು ನೋಡೋಣ ಏನಿದೆ ಅಂತ. Eleven four two thousand twenty five, so ನಿನ್ನೆ ಎಷ್ಟು ಬಂದಿರತಕ್ಕಂಥ ಒಂದು ಅಪ್ಡೇಟ್ ಇದು. ಯಾವ ಒಂದು ಸಬ್ಜೆಕ್ಟ್ ಇದೆ ನೋಡೋಣ. ರಾಜ್ಯ ಸಿವಿಲ್ ಸೇವೆಗಳಲ್ಲಿನ ಹುದ್ದೆಗಳ ನೇಮಕಾತಿಗಾಗಿ ಹೊಸದಾಗಿ ಅಧಿಸೂಚನೆ ಹೊರಡಿಸುವುದನ್ನು ತಡೆಹಿಡಿಯುವ ಬಗ್ಗೆ ಅಂತ. ಇದ್ರ ಬಗ್ಗೆ ಸಾಕಷ್ಟು ವಿಡಿಯೋಸ್ನ ಮಾಡಿದ್ವಿ. ಸೊ ಎವ್ರಿ ಟೈಮ್ ಇದು ಡಿಪಾರ್ಟ್ಮೆಂಟ್ ಇಂದ ಈ ಸುತ್ತೋಲೆಯನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ಅವ್ರ ಉದ್ದೇಶ ಏನು ಅಂದ್ರೆ, ಇಂಟರ್ನಲ್ ರಿಸರ್ವೇಷನ್ಸ್ ವರದಿ ಬರೋ ತನಕ ಇನ್ ಕೇಸ್ ಏನಾದರೂ ಅಪ್ಪಿ ತಪ್ಪಿ ಕೂಡ ಯಾರು ಈ ರಾಜ್ಯ ಸಿವಿಲ್ ಸೇವೆಗಳ ಹುದ್ದೆಗಳ ರಿಕ್ರೂಟ್ಮೆಂಟ್ ಮಾಡಲಿಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ರೀತಿನಲ್ಲೂ ಕೂಡ ನೋಟಿಫಿಕೇಶನ್ ಮಾಡಬಾರ್ದು ಹೊಸದು ಅಂತಕ್ಕಂಥದ್ದನ್ನ ಅವರಿಗೆ ಹೇಳಲಿಕ್ಕೆ ಎವ್ರಿ ಟೈಮ್ ಒಂದು ಸೂಚನೆಯನ್ನು ಕೊಡ್ಲಿಕ್ಕೆ ಸೊ ಈ ರೀತಿಯ ಸುತ್ತೋಲೆಯನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ಈಗ ನೋಡಿ ಏನಿದೆ ಅಂತ ಇದಕ್ಕೆ ಸಂಬಂಧಪಟ್ಟ ಹಾಗೆ ನೋಡಿ ಇಲ್ಲಿ ಹೇಳಿದ್ರಲ್ಲಿ ಕ್ಲಿಯರ್ ಕಟ್ ಆಗಿ ಎಲ್ಲವನ್ನ. ರಾಜ್ಯ ಸಿವಿಲ್ ಸೇವೆಗಳಲ್ಲಿನ ಹುದ್ದೆಗಳ ನೇಮಕಾತಿಗಾಗಿ ಹೊಸದಾಗಿ ಅಧಿಸೂಚನೆ ಹೊರಡಿಸುವುದನ್ನು ತಡೆ ಹಿಡಿಯುವ ಬಗ್ಗೆ ಉಲ್ಲೇಖಿತ ದಿನಾಂಕ, ಒಂದು ದಿನಾಂಕವನ್ನ ಉಲ್ಲೇಖ ಮಾಡಿದ್ರು. ಯಾವ ಡೇಟ್ ಅದು? ಇಪ್ಪತ್ತೈದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸುತ್ತೋಲೆಯಲ್ಲಿ two thousand twenty four in the month of eleventh ಅಲ್ಲಿ ಒಂದು ಸುತ್ತೋಲೆ ಬಿಡುಗಡೆ ಆಗಿತ್ತು. ಅಲ್ಲಿ ರಾಜ್ಯ ಸಿವಿಲ್ ಸೇವೆಗಳಲ್ಲಿನ ಮೀಸಲಾತಿ ಅನ್ವಯವಾಗುವ ವೃಂದಗಳಲ್ಲಿನ ಹುದ್ದೆಗಳಿಗೆ ನೇರ ನೇಮಕಾತಿ ಮಾಡಲು ಹೊಸದಾಗಿ ಯಾವುದೇ ರೀತಿಯ ಅಧಿಸೂಚನೆಯನ್ನ ತಕ್ಷಣದಿಂದ ಜಾರಿಗೆ ಬರುವಂತೆ ಮುಂದಿನ ಆದೇಶದವರೆಗೂ ಹೊರಡಿಸಬಾರದೆಂದು ಸೂಚಿಸಲಾಗಿರುತ್ತದೆ ಅಂತ ಹೇಳ್ತಾ ಇದ್ದಾರೆ. ಈಗ ಇದು two thousand twenty four in the month of eleven ಅಲ್ಲಿ ಬಂದಿದ್ದಂತ ಸುತ್ತೋಲೆಯ ಒಂದು ಪಾಯಿಂಟ್ ಅದು. ಅದಾದ ಮೇಲೆ ನೋಡಿ ಇಲ್ಲಿ ಹೇಳ್ತಾರೆ ಈಗ ಮುಂದುವರೆದು ದಿನಾಂಕ ಇಪ್ಪತ್ತೊಂಬತ್ತು ಮೂರು ಎರಡ್ ಸಾವಿರದ ಇಪ್ಪತ್ತೈದರ ಸುತ್ತೋಲೆಯಲ್ಲಿ ಜೊತೆಗೆ ಇನ್ನೂ ಒಂದು ಸುತ್ತೋಲೆ ಬಿಡುಗಡೆ ಮಾಡಿದ್ದಾರೆ. ಇಪ್ಪತ್ತೈದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ನಂತರ ಹೊರಡಿಸಿರುವ ಅಧಿಸೂಚನೆಗಳನ್ನ ಕೂಡಲೇ ಹಿಂಪಡೆಯುವಂತೆ ಸೂಚಿಸಲಾಗಿರುತ್ತದೆ ಅಂತ ಹೇಳಿದ್ದಾರೆ. ಈಗ ನೋಡಿ, ಯಾವ ಅಧಿಸೂಚನೆಗಳನ್ನ ಈಗಾಗಲೇ ಹೊರಡಿಸಲಾಗಿತ್ತೋ ಆ ಅಧಿಸೂಚನೆಯನ್ನ ವಾಪಸ್ ಪಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಸೊ ಯಾವ ಡೇಟಿಂದ? ಇಪ್ಪತ್ತೈದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ನಂತರ ಯಾವೆಲ್ಲ ನೋಟಿಫಿಕೇಶನ್ ಮಾಡಿದ್ರು ಅದನ್ನೆಲ್ಲ ಏನ್ ಮಾಡಿ ಈಗ ನೀವು ಅದನ್ನ ವಾಪಸ್ ಪಡ್ಕೊಳ್ಳಿ ಅಂತ ಈಗ ಕರ್ನಾಟಕ ಸರ್ಕಾರದಿಂದ ಬಂದಿರತಕ್ಕಂಥ ಒಂದು ಸುತ್ತೋಲೆ ಇದು. ನೋಡಿ ಇಲ್ಲೇ ಹೇಳ್ತಾರೆ ಈ ಪ್ಯಾರಾಗ್ರಾಫ್ ಅಲ್ಲಿ, ದಿನಾಂಕ ಇಪ್ಪತ್ತೈದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿನ ಸೂಚನೆಗಳು ದಿನಾಂಕ ಇಪ್ಪತ್ತೆಂಟು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದಲೇ ಅನ್ವಯವಾಗುವುದರಿಂದ, ಅಂದ್ರೆ twenty five eleven two thousand twenty four ನಲ್ಲಿ ಯಾವೆಲ್ಲ ಸೂಚನೆಯನ್ನ ಕೊಟ್ಟಿದ್ರು ಆ ಎಲ್ಲಾ ಸೂಚನೆಗಳು ಇಪ್ಪತ್ತೆಂಟು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದಲೇ ಸೊ ಅಪ್ಲಿಕೇಬಲ್ ಆಗೋದ್ರಿಂದ, ಅನ್ವಯ ಆಗೋದ್ರಿಂದ ದಿನಾಂಕ ಇಪ್ಪತ್ತೆಂಟು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರ ನಂತರ ಆಫ್ಟರ್ that ಅಂತ ನೇರ ನೇಮಕಾತಿಗಾಗಿ ಅಥವಾ ಬ್ಯಾಕ್ಲಾಗ್ ಹುದ್ದೆಗಳ ಭರ್ತಿಗಾಗಿ ಯಾವುದೇ ರೀತಿಯ ಹೊಸ ನೋಟಿಫಿಕೇಶನ್ನ ಮಾಡಿದ್ದೇ ಆದ್ರೆ ಹೊರಡಿಸಿದಲ್ಲಿ ಈ ತಕ್ಷಣದಿಂದ ಜಾರಿಗೆ ಬರುವಂತೆ ಏನ್ ಮಾಡಬೇಕು, ಅದನ್ನ ರದ್ದು ಮಾಡಬೇಕು, ಡಿಸ್ಮಿಸ್ ಮಾಡಬೇಕು ಅಂತ ಈಗ ಏನ್ ಮಾಡಿದ್ದಾರೆ ಇವರು ಆಯಾಯ ನೇಮಕಾತಿ ಪ್ರಾಧಿಕಾರಗಳಿಗೆ ಈ ಮೂಲಕ ಸೂಚನೆಯನ್ನ ಕೊಡಲಾಗಿದೆ ಅಂತ ಹೇಳ್ತಾ ಇದ್ದಾರೆ. ನೋಡಿ ಇಲ್ಲಿ ರೆಸ್ಪೆಕ್ಟೆಡ್ ಸಿಗ್ನೇಚರ್ ಇದೆ. So eleven four two thousand twenty five ಸರ್ಕಾರದ ಅಧೀನ ಕಾರ್ಯದರ್ಶಿ ಒನ್ ಸೇವಾ ನಿಯಮಗಳು ಅಂತ ಇದೆ. ಸೊ ಮೇನ್ಲಿ ಇದು ಹೇಳಿರುವಂತದ್ದು ರಾಜ್ಯ ಸಿವಿಲ್ ಸೇವೆಗಳ ಹುದ್ದೆಗಳನ್ನ ರಿಕ್ರೂಟ್ಮೆಂಟ್ ಮಾಡ್ಲಿಕ್ಕೆ ಯಾವುದೇ ರೀತಿ ನೋಟಿಫಿಕೇಶನ್ ಮಾಡಬೇಡಿ ಅಂತ ಹೇಳ್ತಾ ಇದ್ದಾರೆ. ಇದೆಲ್ಲ ಓಕೆ, ಇದು ಮೊದಲಿಂದ ಹೇಳ್ತಾ ಇದ್ದಾರೆ. ಬಟ್ ಈಗ ಒಂದಷ್ಟು ಮೀಡಿಯಾಗಳು ಪ್ರಶ್ನೆಯನ್ನ ಕೇಳಿದಾಗ ಇಂಟರ್ನಲ್ ರಿಸರ್ವೇಷನ್ಸ್ ಬಗ್ಗೆ ಯಾವ ಇಲಾಖೆ ನೋಟಿಫಿಕೇಶನ್ ಸದ್ಯಕ್ಕೆ ನಾವು ಮಾಡ್ಲಿಕ್ಕಾಗಲ್ಲ. ಯಾಕೆಂದ್ರೆ ಸೊ ಈಗ ಇಂಟರ್ನಲ್ ರಿಸರ್ವೇಷನ್ಸ್ ವರದಿ ಬರ್ಲಿಕ್ಕಿಂತ ಮುಂಚೆ ಮಾಡ್ಲಿಕ್ಕೆ ಹೋದ್ರೆ ಸೊ ಯಾರಿಗೆಲ್ಲ ಮೀಸಲಾತಿ ಪ್ರೊವೈಡ್ ಆಗ್ಬೇಕು ಅವರೆಲ್ಲ ಅದರಿಂದ ವಂಚಿತರಾಗ್ತಾರೆ. ಹಾಗಾಗಿ ಆ ವರದಿ ಬಂದ ನಂತರದಲ್ಲಿ ಮಾಡಿದ್ರೆ ಸೊ ಆ ಒಂದು ಮೀಸಲಾತಿಗೆ ಯಾರು ಅನ್ವಯ ಆಗ್ತಾರೋ ಅವ್ರಿಗೆಲ್ಲ ಒಂದು ಒಳ್ಳೆ ಅವಕಾಶ ಸಿಗುತ್ತೆ ಅಂತಕ್ಕಂಥ ಹಿನ್ನೆಲೆಯನ್ನ ಎತ್ಕೊಂಡು ಸೊ ತುಂಬಾ ಜನ ಮೀಡಿಯಾಗಳು ಪ್ರಶ್ನೆ ಮಾಡಿದ್ರು ಕೂಡ ಅದನ್ನ ಹೇಳ್ತಾ ಇದ್ದಾರೆ. ಸೊ ಮಿನಿಸ್ಟರ್ ಆಗಿರ್ಬೋದು, ಕನ್ಸರ್ನ್ ಡಿಪಾರ್ಟ್ಮೆಂಟ್ ಆಫೀಸರ್ಸ್ ಆಗಿರ್ಬೋದು, ಇವರೆಲ್ಲರೂ ಕೂಡ. ಹಾಗಾಗಿ ಸೊ ಸದ್ಯಕ್ಕೆ ಸಿವಿಲ್ ಸೇವೆಗಳಲ್ಲಿ ಹುದ್ದೆಗಳನ್ನ ರಿಕ್ರೂಟ್ಮೆಂಟ್ ಮಾಡಲಿಕ್ಕೆ ಯಾವುದೇ ರೀತಿ ನೋಟಿಫಿಕೇಶನ್ ಮಾಡಬೇಡಿ ಅಂತ ಇಲ್ಲಿ ಹೇಳಿದ್ದಾರೆ. ಇನ್ ಕೇಸ್ ಏನಾದ್ರು ಮಾಡಿದ್ರೆ ಇಮಿಡಿಯೇಟ್ ವಾಪಸ್ ತಗೊಳ್ಳಿ, ಅದನ್ನು ಕೂಡ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಒಂದು ಸಂಕ್ಷಿಪ್ತವಾಗಿ ಒಂದು ಸುತ್ತೋಲೆ ಬಿಡುಗಡೆ ಆಗಿತ್ತು, ಅದನ್ನ ಸಂಕ್ಷಿಪ್ತವಾಗಿ ನಿಮ್ಗೆ ಹೇಳಿದ್ದೀನಿ. ಸೊ ಧನ್ಯವಾದ ಈ ವಿಡಿಯೋನ ವಾಚ್ ಮಾಡೋದಕ್ಕೆ.